ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ನಿಮಗೇನಾದರೂ ಹಳ್ಳಿಯ ಬದುಕು, ಹಳ್ಳಿಯ ಜೀವನ ಇಷ್ಟ ಆದರೆ ನನ್ನ ಚಾನಲ್ಗೆ ನೀವು ಇದೇ ಮೊದಲನೇ ಬಾರಿ ವೀಕ್ಷಕರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಈ ಒಂದು ಯೂಟ್ಯೂಬ್ ಪಯಣಕ್ಕೆ ಸಹಾಯಕರಾಗ್ತೀರಾ ಅಂತ ಅಂದ್ಕೋತೇನೆ. ಹಾಗೆ ಸ್ನೇಹಿತರೆ, ನಾನಿಲ್ಲಿ ಅತ್ರಾಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಕಡೆ ಅತ್ರಾಸ ಅಂತ ಹೇಳಿ ಕರಿತೀವಿ, ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರಲ್ವ, ಅತಿರಸ ಅಂತಲೂ ಕೂಡ ಕರೀತಾರೇನೋ ಗೊತ್ತಿಲ್ಲ ನನಗೆ. ಅತ್ರಾಸನ ಮಾಡ್ತಾ ಇದ್ದೇನೆ. ಭುವಿಗೆ ಗಣೇಶ ಬರುವಂತಹ ದಿನ ಹತ್ರ ಬಂತು, ಹಾಗಾಗಿ ಗಣೇಶ ಹಬ್ಬದ ತಯಾರಿಗಳು ನಡೀತಾ ಇವೆ. ಹಳ್ಳಿಗಳಲ್ಲಿ ಈಗ ಹಿರಿ ಜೀವಗಳಷ್ಟೇ ಕಾಣಿಸ್ತಾ ಇವೆ. ಹಬ್ಬ ಹರಿದಿನಗಳಲ್ಲಿ ಮಾತ್ರ ಎಲ್ಲ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರ ಒಂದು ಮನೆ ತುಂಬ ಓಡಾಟ ಇರುತ್ತೆ. ಹಬ್ಬದ ದಿನ ಬೆಳಿಗ್ಗೆ ಬಂದು ಮುಟ್ತಾರೆ ಮಕ್ಕಳೆಲ್ಲ, ಸೊಸೆಯಂದಿರೆಲ್ಲ. ಹಾಗಾಗಿ ಹಬ್ಬವನ್ನು ಮಾ ಆಚರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಸಿಹಿ ತಿಂಡಿಗಳನ್ನೆಲ್ಲ ಮಾಡೋದು ಕಷ್ಟ ಆಗುತ್ತೆ. ಒಂದು ಕಾಲದಲ್ಲಿ ತಿಂಗಳವರೆಗೂ ಸಾಲುವಷ್ಟು ಸಿಹಿ ತಿಂಡಿಗಳನ್ನ, ಕಜ್ಜಾಯಗಳನ್ನ ಮಾಡ್ತಾ ಇರುವಂತಹ ಕೈಗಳೆಲ್ಲ ಈಗ ಸೋತಿವೆ, ವೃದ್ಧಾಪ್ಯ ಎನ್ನುವಂಥ ಒಂದು ಹೆಸರಿನಿಂದಾಗಿ. ಸಾಮಾನ್ಯವಾಗಿ ಯುವ ಪೀಳಿಗೆಯೆಲ್ಲ ಪಟ್ಟಣ ಸೇರಿರೋದ್ರಿಂದ ಹಬ್ಬಕ್ಕೋಸ್ಕರ ಮನೆಗೆ ಬರುವಂತಹ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಏನೋ ಒಂದಷ್ಟು ಸಿಹಿ ತಿಂಡಿಗಳನ್ನ ಮಾಡೋಣ ಅನ್ನೋ ಒಂದು ಚಡಪಡಿಕೆ ಹಿರಿಜೀವಗಳಿಗೆ, ಅಂತಹ ಒಂದಷ್ಟು ಹಿರಿಜೀವಗಳಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳಿ, ಅವರಿಗೂ ಹಬ್ಬದ ಸಡಗರವನ್ನು ಸಂಭ್ರಮಿಸಲು ಸಹಾಯ ಆಗಲಿ ಅಂತೇಳಿ ಒಂದಷ್ಟು ಸಿಹಿ ತಿಂಡಿಗಳನ್ನ ಮಾಡಿಕೊಡ್ತಾ ಇದ್ದೇನೆ. ಕಳೆದ ಒಂದು ವರ್ಷದಿಂದ ಇದು ಎರಡನೇ ವರ್ಷ ನಿಗದಿತ ದರದಲ್ಲಿ ಸಿಹಿ ತಿಂಡಿಗಳನ್ನ ಮಾಡಿಕೊಡ್ತಾ ಇದ್ದೇನೆ. ಮತ್ತೆ ಕೆಲವಷ್ಟು ಜನರಿಗೆ ಉತ್ತಮವಾದಂತಹ ಬೆಲ್ಲ ಸಿಕ್ಕಿರೋದಿಲ್ಲ. ಅತ್ರಸವಂತೂ ಬೆಲ್ಲವನ್ನೇ ಅವಲಂಬಿಸಿದೆ. ಅದು ಉತ್ತಮವಾದಂತಹ ಬೆಲ್ಲ ಸಿಕ್ಕರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹುಳುಗೋಡಿನ ಬೆಲ್ಲವನ್ನು ತಗೊಂಡಿದ್ದೇನೆ. ತುಂಬ ವರ್ಷ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ ಹುಳುಗೋಡಿನ ಬೆಲ್ಲ. ಸಕ್ಕರೆ ಏನೂ ಹಾಕಿಲ್ಲ, ಪೂರ್ತಿ ಬೆಲ್ಲದಲ್ಲೇ ಮಾಡಿದಂತಹ ಅತ್ರಾಸವನ್ನೆಲ್ಲ ನಿಗದಿಪಡಿಸಿದಂತಹ ಒಂದು ದರದಲ್ಲಿ ಮಾರಾಟ ಮಾಡ್ತಾ ಇದ್ದೇನೆ. ಹಾಗೆ ಬೆಳಗಿನ ವಿಡಿಯೋನ ಮಾಡ್ತಾ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಬೆಳಗಿನ ಟಿಫಿನಿಗೋಸ್ಕರ ರೊಟ್ಟಿಯನ್ನು, ಅಕ್ಕಿ ರೊಟ್ಟಿಯನ್ನು ಮಾಡ್ತಾ ಇದ್ದೇನೆ. ಅಕ್ಕಿ ರೊಟ್ಟಿಯನ್ನು ಮಾಡಬೇಕಿದ್ರೆ ಒಂದೆರಡು ಚಮಚ ಎಣ್ಣೆಯನ್ನು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ತೆಂಗಿನ ತುರಿಗೆ ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ ಮತ್ತು ಅರಿಶಿನ, ಖಾರದ ಪುಡಿಯ ಒಗ್ಗರಣೆಯನ್ನು ಹಾಕಿ ಈರುಳ್ಳಿಯನ್ನು ಹೆಚ್ಚಿ ಹಾಕಿ ಮಾಡ್ಕೊಂಡಂತಹ ಮಿಕ್ಸ್ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈ ರೊಟ್ಟಿಯೊಂದಿಗೆ ಅಮ್ಮನ ಒಂದು ಕೈ ರುಚಿಯ ನೆನಪನ್ನು ಮಾಡಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಆ ಒಂದು ಚಟ್ನಿಯನ್ನೇ ಮಾಡಿದ್ದೆ. ಹಾಗೆ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾ ಮಾಡ್ತಾ ಮಧ್ಯಾಹ್ನದ ಅಡುಗೆಗೂ ಕೂಡ ಸ್ವಲ್ಪ ತಯಾರಿಯನ್ನು ಮಾಡಿಕೊಂಡೆ. ಯಾಕೆಂದರೆ ಇವತ್ತು ಕೂಡ ಒಂದು ಕಡೆ ಹೋಗಬೇಕಿದೆ ನನಗೆ. ಮಳೆ ಕೂಡ ಸ್ವಲ್ಪ ಕಡಿಮೆ ಆಗಿದೆ ನಮ್ಮ ಕಡೆ. ಮೊದಲಿನಂತೆ ದಿನ ಪೂರ್ತಿ ಧಾರಾಕಾರವಾಗಿ ಮಳೆ ಹರಿತಾ ಇಲ್ಲ, ಸ್ವಲ್ಪ ಬಿಡುವು ಸಿಗ್ತಾ ಇದೆ ಮಳೆಗೆ. ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತ ಅನಿಸ್ತಾ ಇದೆ. ಗೆಳತಿಯರೆಲ್ಲ ಸೇರಿ ಪತ್ರೊಡೆ ಪಾರ್ಟಿಯನ್ನು ಏರ್ಪಡಿಸಿದ್ದಾರೆ, ಹಾಗಾಗಿ ಅಲ್ಲಿಗೋಸ್ಕರ ಹೋಗ್ತಾ ಇದ್ದೇನೆ.
ಕೆಸುವಿನ ಸೊಪ್ಪಿನಿಂದ ಮಾಡುವಂತಹ ಒಂದು ಅಡಿಗೆ ಮಳೆಗಾಲಕ್ಕೆ ಒಂದು ಸೂಕ್ತವಾದಂತಹ ಅಡುಗೆ ಕೆಸುವಿನ ಸೊಪ್ಪಿನ ಪತ್ರೋಡೆ. ಹೆಚ್ಚಾಗಿ ಎಲ್ರಿಗೂ ಕೂಡ ಮಳೆಗಾಲದಲ್ಲೇ ಕೆಸುವಿನ ಸೊಪ್ಪಿನ ಪತ್ರೊಡೆ ನೆನಪಾಗೋದು. ಯಾಕೆಂದರೆ ಒಂದು ಮಳೆಗಾಲಕ್ಕೆ ಸೂಕ್ತವಾದಂತಹ ಒಂದು ಆರೋಗ್ಯಕರವಾದಂತಹ ಅಡುಗೆ ಅಂತಲೇ ಹೇಳ್ಬೋದು. ಮಳೆಯ ಕಾರಣದಿಂದ ವಾತಾವರಣ ಎಲ್ಲ ತುಂಬ ತಂಪಾಗಿರುತ್ತೆ, ಹಾಗಾಗಿ ದೇಹಕ್ಕೆ ಸ್ವಲ್ಪ ಉಷ್ಣತೆ ಬೇಕಾಗತ್ತೆ. ಕೆಸುವಿನ ಸೊಪ್ಪಿನ ಒಂದು ಅಡುಗೆಗಳನ್ನ ತಿಂದರೆ ದೇಹ ಸಮತೋಲನವನ್ನು ಕಾಪಾಡುತ್ತೆ. ವಾತಾವರಣದ ಒಂದು ತಂಪಿನೊಂದಿಗೆ ದೇಹದ ಉಷ್ಣತೆಯೊಂದಿಗೆ ಆರೋಗ್ಯಕರವಾಗಿರ್ಬೋದು. ಹಾಗಾಗಿ ಸಾಧಾರಣವಾಗಿ ಎಲ್ಲರೂ ಕೂಡ ಮಳೆಗಾಲದಲ್ಲಿ ಪತ್ರೊಡೆಯನ್ನು ಮಾಡ್ತಾರೆ. ಇಲ್ಲಿ ಮೂರ್ನಾಲ್ಕು ಬಗೆಯ ಪತ್ರೊಡೆಗಳನ್ನ ಮಾಡ್ಕೊಂಬಂದಿದ್ರು. ಬೇರೆ ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂಥರ ಪತ್ರೊಡೆಗಳನ್ನ ಮಾಡ್ಕೊಂಬಂದಿದ್ರು. ಎಲ್ಲವೂ ಕೂಡ ರುಚಿಯಲ್ಲಿ ಬದಲಾವಣೆಯಾಗಿತ್ತು. ಯಾಕೆಂದರೆ ಆ ಅಡುಗೆಗಳನ್ನ ಮಾಡಿದವರು ಬೇರೆ ಬೇರೆ ಒಂದು ಕೈಗಳಾಗಿತ್ತು. ಹಾಗಾಗಿ ಎಲ್ಲ ಗೆಳತಿಯರು ಒಂದೊಂದು ಥರ ಅಡುಗೆಗಳನ್ನ ಮಾಡ್ಕೊಂಬಂದಿದ್ರು. ಹಾಗಾಗಿ ಒಂಥರ ಹಬ್ಬದ ವಾತಾವರಣ ಅನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು ಇಂದಿನ ದಿನ. ಹೇಗಿತ್ತು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಹರ ನಮಃ ಪಾರ್ವತಿ ಪತಯ.
ಈ ಥರ ಸಾಧ್ಯವಾದಷ್ಟು ಗೆಳತಿಯರು ಒಂದೇ ಕಡೆ ಸೇರೋಣ ಅಂತ ಹೇಳಿ ನಿರ್ಧರಿಸ್ಕೊಂಡು ತುಂಬ ದಿನ ಆಗಿತ್ತು. ದಿನವನ್ನು ನಿರ್ಧರಿಸಿ ತುಂಬ ದಿನ ಆಗಿತ್ತು. ಆವಾಗ ನಾವು ನಿರ್ಧರಿಸಬೇಕಿದ್ರೆ ಸ್ವಲ್ಪ ಬಿಸಿಲಿತ್ತು, ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದೇ ಥರ ವಾತಾವರಣ ಮುಂದುವರಿಬಹುದು ಅಂತ ಅಂದ್ಕೊಂಡಿದ್ವಿ. ಹೊರಗಡೆ ಎಲ್ಲಾದರೂ ವನಭೋಜನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಈಗ ಸ್ವಲ್ಪ ಮಳೆ ಶುರುವಾಗಿದೆ. ಹಾಗಾಗಿ ಗೆಳತಿಯ ಮನೆಯಲ್ಲಿ ಊಟ ಮಾಡಿಕೊಂಡು ಹೀಗೆ ಒಂದು ಸುತ್ತು ಹೋಗಿ ಬರೋಣ ಅಂತೇಳಿ ಇಲ್ಲಿ ಮೇಲ್ಗಡೆ ಬಂದಿದ್ದೇವೆ.
ದಂಡೆ ದಂಡೆ ಕೆರೆ ದಂಡೆ ಕೆರೆ ದಂಡೆ ದಂಡೆ ಕೆರೆ ಕೆರೆ ದಂಡೆ ಕೆರೆ ದಂಡೆ ಕೆರೆ ದಂಡೆ ದಂಡೆ ಕೆರೆ ಕೆರೆ
ತಿರುಗ್ತಾ ಮಾಡು ವಿಡಿಯೋ, ತಿರುಗ್ತಾ ಮಾಡು. ಒಂದೇ ಬದಿಯಿಂದ ಹೋಗ್ತಾರೆ.
ದಂಡೆ ಕೆರೆ ದಂಡೆ ದಂಡೆ ಕೆರೆ ಕೆರೆ ದಂಡೆ ಕೆರೆ ದಂಡೆ ದಂಡೆ ಕೆರೆ ಕೆರೆ ದಂಡೆ ಕೆರೆ ದಂಡೆ ಕೆರೆ ಕೆರೆ ದಂಡೆ ದಂಡೆ ಕೆರೆ ದಂಡೆ ಕೆರೆ ಕೆರೆ
ಮೊಬೈಲಲ್ಲಿ ಸದ್ಯ ಹೋಗು. ಹಾ,
ದಂಡೆ, ಕೆರೆ.
ಈ ಒಂದು ಗ್ರೂಪ್ನಿಂದಾಗಿ ನನಗೆ ಮತ್ತೆ ಬಾಲ್ಯದ ಹೈಸ್ಕೂಲ್ ಗೆಳತಿ ಸಿಕ್ಕಿದ್ಲು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬ ಖುಷಿಯಿಂದ ಕಳೆದ್ವಿ. ಹೀಗಿತ್ತು ಸ್ನೇಹಿತರೆ ನಮ್ಮ ಆ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.